Hi hello, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಎಲ್ಲರಿಗೂ ಶ್ರೀ ಗಣೇಶ ಹಬ್ಬದ ಶುಭಾಶಯಗಳು. ನೋಡಿ, ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ, ಅರ್ಲಿ ಮಾರ್ನಿಂಗು. ಟೈಮ್ ಬಂದುಬಿಟ್ಟು ತ್ರೀ ಫಿಫ್ಟೀನ್ ಆಗಿದೆ. ಎದ್ದು ತಲೆ ಸ್ನಾನ ಎಲ್ಲ ಮಾಡಿದೆ. ಇನ್ನು ಇವಾಗ ಎಲ್ಲ ಅಡುಗೆಗಳೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಹಾಗೆ ಊರಿಗೆ ಹೋಗಬೇಕು, ನಮ್ಮ ಕನ್ನವ್ರ ಊರಿಗೆ, ನಮ್ಮ ಅತ್ತೆಯವ್ರ ಊರಿಗೆ ಹೋಗ್ಬೇಕು ಇವತ್ತು ಹಬ್ಬದ ದಿನ. ನೋಡಿ, ಟೈಮ್ ಬಂದುಬಿಟ್ಟು ತ್ರೀ ಫಿಫ್ಟೀನ್ ಆಗಿದೆ. ಮಕ್ಕಳಿಬ್ಬರು ಮಲಗಿದ್ದಾರೆ ಇನ್ನು. ಬೇಗ ಬೇಗ ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಬಿಡೋಣ. ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ನನಗೆ ಅಡುಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ಅಡುಗೆ ಎಲ್ಲ ಮಾಡಿಬಿಟ್ಟು ಸಿಗ್ತೀನಿ. ಬಾಯ್. ಕಣ್ಣನೇ ಎದ್ದಿದ್ದಾರೆ ಆಲ್ರೆಡಿ, ಸ್ನಾನ ಮಾಡ್ತಾ ಇದ್ದಾರೆ ಅವರು. ಅಡುಗೆ ಏನು ಮಾಡ್ತೀನಿ ಅಂತ ಹೇಳಿಲ್ವಲ್ಲ, ನಾನು ಇವತ್ತು ಅನ್ನ ಸಾಂಬಾರು, ಒಬ್ಬಟ್ಟು, ಬೇಳೆ ರಸ, ಹಾಗೆ ಕಡುಬು. ವಿನಾಯಕ ಚೌತಿಗೆ ಅಂದರೆ ಎಕ್ಸ್ಪೆಷಲಿ ಕಡುಬು ಅಂದರೆ ತುಂಬ ಸ್ಪೆಷಲ್ ಅಲ್ಲ, ಅದಕ್ಕೆ ಕಡುಬು ಮಾಡ್ತಾಯಿದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ, ಒಂದೊಂದೇ ಮುಗಿಸ್ಕೋಬೇಕು. ನಾನು ಅವರು ಇವತ್ತು ಕೆಲಸಗಳು ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಇಲ್ಲಾಂದರೆ ಬೇಗ ಕೆಲಸ ನಡೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಬಂದ್ಬಿಟ್ಟು ಅಡುಗೆ ಮಾಡ್ತೀನಿ, ನೀನು ದೇವ್ರ ಸ ಪೂಜೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಅದಕ್ಕೆ ಅವರು ಇಷ್ಟೊತ್ತಿಗೆ ಎದ್ಬಿಟ್ಟು ತ್ರೀ ಓ ಕ್ಲಾಕ್ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ನಾನ ಮಾಡಿಬಿಡ್ತಾ ಇದ್ದಾರೆ ಅವರು. ಅಡುಗೆಗಳೆಲ್ಲ ಮಾಡಿದ್ದಾಯಿತು, ಇನ್ನಿವಾಗ ರೆಡಿ ಆಗಬೇಕು. ನಮ್ಮ ಕಣ್ಣು ಆಲ್ರೆಡಿ ಪೂಜೆ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ. ಚೆಸ್ಸಿ ರೆಡಿ, ಪ್ರೀತಮು ರೆಡಿ. ಎಲ್ಲಂದ್ರಲ್ಲೇ ಇದ್ದಾವೆ, ಎಲ್ಲ ಊರಿಗೆ ಎತ್ಕೊಂಡು ಹೋಗವೆ ಇವೆಲ್ಲ. ಹೂಗಳು ಕಾಯಿಗಳು ನಾನು ಸರಿಯಾಗಿ ಜೋಡಿಸ್ಕೊಂಡಿಲ್ಲ. ನಮ್ಮ ಚೆಸ್ಸಿ ಡ್ರೆಸ್ ಚೆನ್ನಾಗಿದೆಯಾ? ನೋಡಿದ್ದೀರಾ ವಿಡಿಯೋದಲ್ಲಿ? ನಮ್ಮ ಕನ್ನ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ಏನಮ್ಮ ಅದು ನಾನು ಹಾಕಿದ್ದಲ್ಲ, ನಾನು ರಂಗೋಲಿ ಹಾಕಿದ್ದೀನಂತೆ, ಅವಳು ಕೊಡ್ದಿರೋದಕ್ಕೆ ಅದನ್ನು ಹೇಳ್ತಾನೆ. ನೀನು ಹಾಕಿದ್ಯಾ ರಂಗೋಲಿ, ನೀನು ಹಾಕಿದ್ಯಾ ರಂಗೋಲಿ ಅಂತ. ಏನು ಏನು ಬೇಕು ನಿನಗೆ? ರಂಗೋಲಿ ಬೇಕಾ? ಸರಿ ಕೊಡ್ತೀನಿ.
ರೆಡಿ ಆಗಿಬಿಟ್ಟು ಸಿಗ್ತೀನಿ. ಸ್ಯಾರಿ ಉಟ್ಕೋಬೇಕು, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೆವೆನ್ ತರ್ಟಿ ಆಗಿದೆ ಟೈಮು. ಇಷ್ಟೊತ್ತಿಗೆ ಬಿಡೋಣ ಅಂದ್ಕೊಂಡಿದ್ವಿ, ಬಟ್ ಇಲ್ಲೇ ಟೈಮ್ ಆಗೋಯ್ತು. ಇನ್ನು ನಾನು ರೆಡಿ ಆದರೆ ಎಲ್ಲರೂ ಹೋಗಿ ಹೋಗ್ತಾ ಇರೋದು. ಎಲ್ಲರೂ ಆಲ್ರೆಡಿ ರೆಡಿ ಆಗಿದ್ದಾರೆ. ಇನ್ನು ಕಣ್ಣದು ಎಷ್ಟೊತ್ತು, ಬೇಗ ಆಗ್ಬಿಡ್ತಾರೆ.
ಬಂದು ಬಂದು ರ್ಯಾಬಿಟ್ ಹಿಡ್ಕೊಂತ ಇದಾರೆ ಬಾ.
ಬೇಗ ಬೇಗ ರೆಡಿ ಆಗಿಬಿಡ್ಬೇಕು.
ಹ್ಮ್
ಫ್ರೆಂಡ್ಸ್, ರೆಡಿ ಆಗಿದ್ದಾಯಿತು, ಹೋಗ್ಬಿಡೋದೆ.
ಹ್ಮ್ ಇಟ್ಕೊಮ್ಮ ಅದರಲ್ಲಿ ಸರಿ ಆಗುತ್ತೆ ಕೊಡು.
ಎಲ್ಲರೂ ರೆಡಿ.
ಹಂಗಲ್ಲ, ಅದನ್ನ ಮಡಚಿ ನೀಟಾಗಿ ನೋಡು, ಹಿಂಗೆ ಮಡಚ್ಬೇಕು ಹಿಂಗೆ.
ಜೆಸ್ಸಿ ರೆಡಿ ಆಗ್ಬಿಟ್ಟ ನೀನು? ಎಲ್ಲಿಗೆ ಹೋಗ್ತಾ ಇರೋದು? ಪುಟ್ಪರ್ತಿಗ ಅಲ್ಲ, ಪೂಲೆಲ್ ಪೆಲ್ಲಿಗೆ. ಅದು ಮುಗಿಸ್ಕೊಂಡು ಆಮೇಲೆ ಪುಟ್ಪರ್ತಿಗೆ. ಬ್ಯಾಗ್ ಬಂದಿದ್ದೀನಿ ನಿನ್ನ ಡ್ರೆಸ್ಗೆ? ಓನ್ ಇಟ್ಕೊಂಡಿದ್ಯಾ ಬ್ಯಾಗಲ್ಲಿ? ಖರ್ಚು ಪಿಕ್ಕೊಂಡು ಹೋಳಂತೆ. ಹೋಗೋಣ ಅವ್ರಿಗೆ, ಬಾಯ್ ಮಾಡಿ. ಕೋಲ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ಯಾಕೋ ತ್ರೀ ಡೇಸಿಂದ. ನೋಡಿ ಮುಖ ಎಲ್ಲ ಸಪ್ಪೆ ಆಗೋಯ್ತು ಬಂಗಾರಿದು. ಬನ್ನಿ ಹೋಗೋಣ, ಟೈಮ್ ಆಗೋಯ್ತು ಇವಾಗಲೇ. ಗೈಸ್ ರೆಡಿ ಆಗಿಬಿಟ್ಟು ಹೊರಡಿದ್ದೀವಿ. ಸೆವೆನ್ ತರ್ಟಿಗೆ ಬಿಡೋಣ ಅನ್ಕೊಂಡ್ವಿ, ಏಯ್ಟ್ ತರ್ಟಿ ಆಗೋಯ್ತು, ಒನ್ ಅವರ್ ಡಿಲೇ. ಮಕ್ಳಿದ್ರೆ ಆಗಲ್ಲ ಗೈಸ್. ಒಂದೇ ಸರಿ ಅವ್ರಿಗೆಲ್ಲ ನಾಷ್ಟ ಎಲ್ಲ ತಿನ್ಸ್ಕೊಂಡು ಹೋಗ್ತಾ ಇದೀವಿ, ಲೇಟ್ ಆಗುತ್ತಲ್ಲ ಹೋಗೋ ಅಷ್ಟೊತ್ತಿಗೆ ಅಂತ. ಹ್ಮ್ ನಮ್ ಕಣ್ಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರೆ ನೋಡಿ. ಜೆಸ್ಸಿ ಎಲ್ಲಿಗೆ ಹೋಗ್ತಾ ಇದೀಮಾ? ಪುಟ್ಟ ಪೂಲಲ್ ಪಲ್ಲಿ ಅಂತ ಹೇಳ್ತಾನೆ ಇಲ್ಲ, ಪುಟ್ಟ ಪರ್ತಿ ಪುಟ್ಟ ಪರ್ತಿ. ಮಾ ಪೂಲಲ್ ಪಲ್ಲಿಗೆ ಹೋಗಿ ಆಮೇಲೆ ಪುಟ್ಟಪರ್ತಿಗೆ ಹೋಗೋದು.
ಅಯ್ಯೋ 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 ಅಯ್ಯೋ.
ಶಿಷ್ಯ.
ರನ್ನಿಂಗ್ ಅಲ್ಲಿ ಬಿದ್ದಾಕ್ತಾರೆ.
ಇವಾಗ ಹಂಗಿದ್ದಾರೆ, ಇನ್ ಸ್ವಲ್ಪ ಹೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಜಗಳ. ಕಾರ್ ಹತ್ತು ಸ್ಟಾರ್ಟಿಂಗ್ ಒಂದ್ ಫೈವ್ ಮಿನಿಟ್ಸ್ ಇಬ್ರು ಚೆನ್ನಾಗಿರ್ತಾರೆ, ಮತ್ತೆ ಇರುತ್ತೆ. ನೋಡಿ ಊರಿಗೆ ಬಂದ್ವಿ ನಾವು. ಬರೋಷ್ಟೊತ್ತಿಗೆ ನಮ್ಮ ಚಿಕ್ಕತ್ತೆಯವರು ರೆಡಿ ಆಗಿದ್ದರು. ಅವರು ನಮ್ಮ ಜೊತೆನೇ ಬಂದರು. ಸಮಾಧಿಗಳಿಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನೀರೆಲ್ಲ ಎತ್ಕೊಂಬಂದು ನಮ್ಮ ಚಿಕ್ಕತ್ತೆನೂ ನಮ್ಮ ಕಣ್ಣ ಎಲ್ಲ ನೀಟಾಗಿ ತೊಳ್ಕೊಟ್ರು. ನಾನು ನಮ್ಮ ಚಂದು ಬಂದುಬಿಟ್ಟು ಅರಿಶಿನ ಕುಂಕುಮ ಇಡ್ತಾ ಇದ್ದೀವಿ. ಚಂದು ಬಂದುಬಿಟ್ಟು ನಮ್ಮ ಚಿಕ್ಕತ್ತೆ ಮಗಳು. ನಮ್ಮ ಮಾವಂದ್ರು ಬಂದುಬಿಟ್ಟು ನಾಲ್ಕು ಜನ ಅಣ್ಣ ತಮ್ಮಂದರು. ನಮ್ಮ ಮಾವನೇ ದೊಡ್ಡ ಮಾವ, ಮತ್ತು ಮೂರು ಜನ ಇದ್ದಾರೆ. ನಮ್ಮ ಈ ಕಲಾವತಿ ಅತ್ತೆ ಬಂದುಬಿಟ್ಟು ಲಾಸ್ಟ್ ಚಿಕ್ಕತ್ತೆಯವರು. ನೋಡಿ ನಮ್ಮ ಮಾವ ಅವ್ರದ್ದು. ನನ್ನ ಹೊಸ ವ್ಯೂವರ್ಸ್ಗೆ ಗೊತ್ತಿರಲ್ಲ, ನಮ್ಮ ಅತ್ತೆಯವ್ರ ಮಾವ ಇಬ್ಬರು ತೀರ್ಕೊಂಡಿದ್ದಾರೆ ನಮ್ಮ ಮದುವೆಗೆ ಮೊದಲೇ. ನಾನು ವರ್ಷ ವರ್ಷ ಬಂದುಬಿಟ್ಟು ಈ ಥರ ಪೂಜೆ ಮಾಡ್ಕೊಂಡು ಹೋಗ್ತೀನಿ. ನೋಡಿ ನಮ್ಮ ಚೆಸ್ಸಿನೂ ಪ್ರೀತಮು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಮಣ್ಣಲ್ಲಿ. ಅವ್ರಿಗೆ ಈ ಥರ ಹೊರಗಡೆ ಬಂದುಬಿಟ್ರೆ ಮುಗೀತು. ನೋಡಿ ಅವರಿಬ್ಬರು ಎಷ್ಟು ನೀಟಾಗಿ ಆಡ್ಕೊತಾ ಇದ್ದಾರೋ ಹೊಲದಲ್ಲಿ ಕುತ್ಕೊಂಡು. ಕೊಳ್ಳಿ ಒಂದು ಸಿಕ್ಬಿಟ್ಟಿದೆ ಅವ್ರಿಗೆ.
మేము
ಇನ್ನು ಪೂಜೆ ಮಾಡೋಕ್ಕೆಲ್ಲ ನಾನು ಬೆಂಗಳೂರಿಂದನೇ ತೊಗೊಬಂದಿದ್ದೆ. ಹೂವೆಲ್ಲ ಬೆಳಗ್ಗೆನೇ ಕನ್ನ ಮಾರ್ಕೆಟ್ಗೆ ಹೋಗಿ ಹಾರಗಳು, ಚಾಮಂತಿ, ಹಂಗೆ ಚೆಂಡು ಹೂವುದು ಪೋಣಿಸಿರ್ತಾರಲ್ಲ, ಅದೆಲ್ಲನೂ ಬೆಂಗಳೂರಿಂದನೇ ತೊಗೊಬಂದಿದ್ದು ಮಾರ್ಕೆಟಿಂದ ಅವರು. ಹೂವು ಅಂದರೆ ಮೊದಲೇ ಗೊತ್ತಲ್ಲ, ನಮ್ಮ ಕನ್ನವ್ರಿಗೆ ತುಂಬಾ ಆಸೆ, ಜಾಸ್ತಿ ತರ್ತಾರೆ ಅವರು. ನೋಡೆಲ್ಲ ಹೂವೆಲ್ಲ ಹಾಕಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ವರ್ಷ ವರ್ಷವೂ ಅತ್ತೆ ಮಾವಗೆ ಈ ಥರ ಬಟ್ಟೆಗಳಿಡ್ತೀವಿ. ಸ್ಯಾರಿ ನಾನು ಉಟ್ಕೊತೀನಿ ಅತ್ತೆಗೆ ಇಟ್ಟಿರೋದು, ನಮ್ಮ ಮಾವಾಗಿಟ್ಟಿರೋ ಬಟ್ಟೆಗಳು ನಮ್ಮ ಕನ್ನ ಹಾಕ್ಕೊತಾರೆ. ಇಬ್ಬರು ಸೇರಿ ಎಲ್ಲ ಹೂವೆಲ್ಲ ಹಾಕ್ತಾಯಿದ್ದೀವಿ. ಪೂಜೆ ಅಂತೂ ಚೆನ್ನಾಗಿ ಮಾಡ್ಕೊಂಡ್ವಿ ಗೈಸ್, ನಮಗಂತೂ ತುಂಬಾ ಖುಷಿ ಆಯಿತು ಈ ಥರ ಬಂದು ಹಬ್ಬದ ದಿನ ಮಾಡ್ಕೊಂಡಿದ್ದಕ್ಕೆ. ಅದು ನಾವಿಬ್ಬರೇ ಅಲ್ದಿರ ನಮ್ಮ ಜೊತೆಗೆ ಇನ್ನು ನಮ್ಮ ಅತ್ತೆನೂ ಚಂದು ಗಿರಿ ಎಲ್ಲರೂ ಬಂದಿದ್ರಲ್ಲ. ಗಿರಿ ಬಂದುಬಿಟ್ಟು ನಮ್ಮ ಕಲಾವತಿ ಅತ್ತೆ ಮಗ, ಚಂದೂನು ಗಿರಿ ಅವರಿಬ್ಬರು ಮಕ್ಕಳು. ನೋಡಿ ಎಡೆಗೆಲ್ಲ ನಾನು ಬೇಗ ಎದ್ದಿದ್ದ ಪರ್ಪಸ್ಸೇ ಇದೆ ಗೈಸ್. ನಾನು ಇಲ್ಲಿ ಬಂದುಬಿಟ್ಟು ಎಡೆ ಹಾಕಬೇಕು ಅಂತೇಳ್ಬಿಟ್ಟು ಒಬ್ಬಟ್ಟು, ಅನ್ನ, ಸಾಂಬಾರು, ಕಡುಬು, ಹಪ್ಪಳ ಎಲ್ಲ ಮಾಡ್ಕೊಂಬಂದಿದ್ದು ಇದೇ ಪರ್ಪಸ್ಸಿಗೆ. ವರ್ಷಕ್ಕೊಮ್ಮೆ ಆದರೂ ನಾನು ಇಲ್ಲೆಲ್ಲ ಅವ್ರಿಗೆ ಎಡೆ ಹಾಕಬೇಕಲ್ಲ, ನಂಗೆ ಖುಷಿ ಈ ಥರ ಹಾಕೋಕ್ಕೆ. ಅದಕ್ಕೆಲ್ಲ ಬೆಳಗ್ಗೆನೇ ಎರಡು ಗಂಟೆಗೆ ಎದ್ಬಿಟ್ಟೆಲ್ಲ ಮಾಡ್ಕೊಂಡು ಬಂದೆ. ನೋಡಿ ಎಲ್ಲ ಪೂಜೆ ಎಲ್ಲ ಮುಗೀತಾ ಬಂತು. ನಮ್ಮ ಚೆಸ್ಸಿನೂ ಊದ್ಕಡ್ಡಿ ಎತ್ಕೊಂಡ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾಳೆ. ಅವಳು ಆಟಾಡೋದೇ ಜಾಸ್ತಿ, ಅದರಿಂದ ಪೂಜೆ ಮಾಡೋಕ್ಕಿಂತ ನನಗೆ ಭಯ ಆಗ್ತಾಯಿದೆ. ಅವಳು ಓಡಾಡ್ತಾಯಿದ್ರೆ ಚಪ್ಪಲಿ ಬೇರೆ ಹಾಕ್ಕೊಂಡಿಲ್ವಲ್ಲ, ಎಲ್ಲಿ ಕಾಲಿಗೇನೋ ಚುಚ್ಕೊಳ್ಳುತ್ತೋ ಅಂತ ಭಯ. ನೋಡೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ನಮಗೆ ಊರಿಗೆ ಬರಬೇಕಂದ್ರೆ ತುಂಬ ಬೇಜಾರಾಗುತ್ತೆ ಗೈಸ್. ಅತ್ತೆ ಮಾವ ಇದ್ದಿದ್ರೆ ಚೆನ್ನಾಗಿರೋದು. ನೋಡ್ಕೊಳ್ಳೋರಿಗೆ ಅತ್ತೆ ಮಾವ ಇರಲ್ಲ, ಬಟ್ ಇರೋರು ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ಳಲ್ಲ. ನಮ್ಮ ಕನ್ನ ಅಂತೂ ತುಂಬಾ ಮಿಸ್ ಮಾಡ್ಕೊತಾರೆ ಅವ್ರ ಅಪ್ಪ ಅಮ್ಮನ, ಯಾವಾಗಲೂ ಅಂತ ಇರ್ತಾರೆ, ಈ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಎಷ್ಟೊಂದು ಖುಷಿ ಪಡೋರು ನಮ್ಮ ಸಕ್ಸಸ್ನೆಲ್ಲ ನೋಡಿಬಿಟ್ಟು ಅಂತ ಹೇಳ್ಬಿಟ್ಟು. ಏನು ಮಾಡೋಣ, ದೇವ್ರು ನಮ್ಗೆ ಅದೃಷ್ಟ ಕೊಟ್ಟಿಲ್ಲ. ನಾನಂತೂ ತುಂಬಾ ಮಿಸ್ ಮಾಡ್ಕೊತೀನಿ ಗೈಸ್. ಎಷ್ಟೊಂದು ಒಂಥರ ತುಂಬ ಬೇಜಾರಾಗೋಗುತ್ತೆ. ಅತ್ತೆ ಮಾವ ಇದ್ದಿದ್ರೆ ಈ ಟೈಮಲ್ಲಿ ಎಷ್ಟು ಚೆನ್ನಾಗಿರೋದು, ನನಗೂ ಅಂತ ಸಪೋರ್ಟ್ ಅನ್ನೋದು ಇರ್ತಾ ಇತ್ತಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನಾಲ್ಕು ಸಮಾಧಿ ಇದೆ ಅಲ್ಲ, ಈ ಫ್ರಂಟಲ್ಲಿರೋ ಸಮಾಧಿಗಳು ಬಂದುಬಿಟ್ಟು ನಮ್ಮ ತಾತ ನಮ್ಮ ಅಜ್ಜಿದು, ಹಿಂದೆ ಬಂದ್ಬಿಟ್ಟು ನಮ್ಮ ಅತ್ತೆ ನಮ್ಮ ಮಾವದು. ತಾತ ಅಜ್ಜಿ ಅಂದರೆ ನಮ್ಮ ಮಾವ ಇದ್ದಾರಲ್ಲ, ಅವ್ರ ಅಪ್ಪ ಅವ್ರ ಅಮ್ಮದು. ನೋಡಿ ಆಲ್ಮೋಸ್ಟ್ ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ದು ಆಯಿತು. ಕಾಯೆಲ್ಲ ಪೂಜೆ ಅಂತೂ ತುಂಬ ಚೆನ್ನಾಗಿ ನಡೀತು.
ಹಾಕು ಬೇಟ.
ನಮ್ಮ ಕಣ್ಣೆಲ್ಲ ಆರತಿ ಎಲ್ಲ ಕೊಡಿ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಅಲ್ಲೆಲ್ಲ ಪೂಜೆ ಕಂಪ್ಲೀಟ್ ಆಯಿತು ಗೈಸ್. ನೋಡಿ ಫೈನಲ್ ಲುಕ್ಕು. ಇಲ್ಲಿ ತೋಟದ ಹತ್ರ ತುಂಬಾ ಚೆನ್ನಾಗಿತ್ತು, ಅದಕ್ಕೆ ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಮಾತುಗಳೆಲ್ಲ ಹೇಳ್ಕೊಂಡಿದ್ವಿ. ಮತ್ತು ನಮ್ಮ ಗ್ರಾಮದೇವತೆ ಬಂದ್ಬಿಟ್ಟು ಪುಲೇಕಮ್ಮ, ಅಲ್ಲೂ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡ್ವಿ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಊರಿಗೆ ಹೊರಡ್ತಾ ಇದ್ದೀವಿ ಇವಾಗ.
ಅತ್ತೆಯವ್ರ ಊರಲ್ಲೆಲ್ಲ ಪೂಜೆ ಮಾಡಿದ್ದೆಲ್ಲ ಆಯ್ತು, ಎಲ್ಲ ಮುಗಿಸ್ಕೊಂಡು ಇವಾಗ ಅಮ್ಮ ಮನೆಗೆ ಹೊರಟಿದ್ದೀವಿ, ಹೋಗ್ತಾ ಇದೀವಿ. ತುಂಬಾ ಲೇಟ್ ಆಗೋಯ್ತು, ಇಲ್ಲೇ ಟೂ ಓ ಕ್ಲಾಕ್ ಆಗೋಗಿದೆ. ನಮ್ಮ ಮನೆಯಲ್ಲೆಲ್ಲ ಮಾಡ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಮಾರಮ್ಮ ದೇವಸ್ಥಾನ ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಬೆಂಗಳೂರು ರಿಟರ್ನ್ ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ, ನೋಡೋಣ ಬನ್ನಿ ಅಮ್ಮ ಮನೆಗೆ ಹೋಗೋಣ.
ನೋಡಿ ಲಕ್ಕಿ ನಮ್ಮ ಕಾರ್ ಸೌಂಡ್ ಕೇಳಿಸ್ಬಿಟ್ಟು ಎಷ್ಟು ನೀಟಾಗಿ ಓಡಿ ಬರ್ತಾಯಿದೆ ಆಚೆಗೆ. ಎಷ್ಟೊಂದು ಖುಷಿ ಪಡ್ತಾಯಿದೆ. ಅಮ್ಮ ಎಷ್ಟು ಖುಷಿ ಪಡ್ತಾರೋ ಅಷ್ಟೇ ಖುಷಿ ಪಟ್ಟುತ್ತೆ ನಮ್ಮ ಲಕ್ಕಿನೂ ನಾವು ಮನೆಗೆ ಬಂದರೆ. ಇದನ್ನು ಈ ಥರ ಆಡೋದು ನೋಡಿಬಿಟ್ಟು ನಮ್ಮ ಅಣ್ಣ ಈ ವಿಡಿಯೋ ಕ್ಯಾಪ್ಚರ್ ಮಾಡಿ ನಮಗೆ ಕಳಿಸಿದ್ದಾನೆ. ನೋಡಿ ನಾವು ಕಾರ್ ಇಳೀತಾ ಇದ್ರೆ ಬಂದು ಎಷ್ಟೊಂದು ಖುಷಿ ಪಡ್ತಾಯಿದೆ. ಈ ಮೂಕ ಪ್ರಾಣಿಗಳಿಗಿರೋ ವಿಶ್ವಾಸ ಜನರಿಗಿರಲ್ಲ. ನಮ್ಮ ಹಿಂದೆ ಇದ್ದಂಗೆ ಇರ್ತಾರೆ, ಬಸ್ಟ್ ಎಷ್ಟು ಬೇಕೋ ಅಷ್ಟು ನಮಗೆ ಚುಚ್ಚುತ್ತಾ ಇರ್ತಾರೆ. ನೋಡಿ ಎಷ್ಟೊಂದು ವಿಶ್ವಾಸ ಅನ್ನೋದಿರುತ್ತೆ ಮೂಕ ಪ್ರಾಣಿಗಳಿಗೆ. ನಮ್ಮ ಚೆಸ್ಸಿ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ಲು. ಅಮ್ಮ ಬಂದು ಎತ್ಕೊತ ಇದ್ದಾಳೆ. ಅಮ್ಮ ಮನೆಗೆ ಬಂದ್ವಿ ಕೊನೆಗೂ.
ಕೊನೆಗೂ ಅಮ್ಮ ಮನೆಗೆ ಬಂದ್ಬಿಟ್ವಿ. ಅಮ್ಮ ನೋಡಿ ಯಾವ ಥರ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾಳೆ. ಚೇಸಿ ಈ ಕಡೆ ಬಾ, ಕಾಣಿಸಲ್ಲ ನೀನು ಬೆಲ್ಕು ಬಾ ಇಲ್ಲಿ. ಫುಲ್ಲು ಖುಷಿ ಅಮ್ಮಗೆ ನಮ್ಮ ಚೆಸ್ಸಿ ಮನೆಗೆ ಬಂದರೆ.
ಅಮ್ಮ ಮನೆಗೆ ಬಂದ್ವಿ. ಅಮ್ಮ ಅಡುಗೆ ಎಲ್ಲ ಮಾಡಿದ್ರು. ಬೆಳಗ್ಗೆಯಿಂದ ಬರೀ ಸ್ವೀಟ್ ತಿನ್ಕೊಂಡೇ ಇದ್ವಿ. ಕಡುಬೆಲ್ಲ ಊರಲ್ಲೆಲ್ಲ ಎಲ್ಲ ಮನೆಗೆ ಹೋದರು ಕಡುಬು ಕಡುಬು ಅಂತ ಕೊಡ್ತಾಯಿದ್ರು. ಎಲ್ಲ ಕಡುಬು ತಿನ್ಕೊಂಬಂದಿದ್ವಿ. ನಮ್ಮ ಎಲ್ಲ ನೀಟಾಗಿ ಅಡುಗೆ ಎಲ್ಲ ಮಾಡಿದರು. ಬಂದು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೋಳಿ ನೋಡಿ ಅಮ್ಮ ಅರಿಶಿನ ಕುಂಕುಮ ಕೊಡ್ತಾಯಿದ್ದಾರೆ. ಪ್ರತಿ ದಿ ವರ್ಷವೂ ನಾನು ಹಬ್ಬದ ದಿನವೇ ಬಂದು ಅರಿಶಿನ ಕುಂಕುಮ ತೊಗೊತೀನಿ. ಅತ್ತೆಯವ್ರ ಊರಿಗೆ ಕಂಪಲ್ಸರಿ ಹೋಗ್ತೀನಲ್ಲ, ಅಲ್ಲಿಂದ ಹಿಂಗೆ ಬರ್ತೀನಿ. ಅರಿಶಿನ ಕುಂಕುಮ ತೊಗೊಂಡು ನಾನು ಅಮ್ಮಗೆ ತೊಗೊಬಂದಿದ್ದೆ, ಅಮ್ಮಗೂ ನಾನು ಕೊಡ್ತೀನಿ. ಹಾಗೂ ಅಮ್ಮಗೂ ಕೊಟ್ಬಿಟ್ಟು ಚೆಸ್ಸಿ ಬೆಳಗ್ಗೆಯಿಂದ ಊಟನ ಮಾಡಿರಲಿಲ್ಲ ಸರಿಯಾಗಿ. ಇಲ್ಲಿ ಊಟ ಮಾಡಿಸ್ದೆ, ಬಟ್ ಅವಳೇನು ನಿದ್ದೆ ಮಾಡಲಿಲ್ಲ. ಪ್ರೀತಮ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದ. ಇನ್ನು ನಮ್ಮೂರಲ್ಲಿ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಮಾರಮ್ಮ ದೇವಸ್ಥಾನ ಹೊಸ್ದಾಗಿ ಮಾಡಿರೋದು, ನಾಳೆ ಪೂಜೆಗೆ ಹೋಗಬೇಕು. ನನ್ನ ಮನ್ ಲಾಸ್ಟ್ ಟೈಮು ಚೆಸ್ಸಿನ ರಾಧಾ ಮಾಡಿದ್ನಲ್ಲ ನೋಡ, ಫೋಟೋ ನಂಗೆ ದೊಡ್ಡದಾಗಿ ಫ್ರೇಮ್ ಬೇಕು ಅಂತ ಹೇಳ್ಬಿಟ್ಟು ಅಮ್ಮ ಇಲ್ಲಿ ಫ್ರೇಮ್ ಮಾಡಿಸ್ಕೊಂಬಂದು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಇನ್ನು ಇದೇ ನಮ್ಮೂರ ಮಾರಮ್ಮ ದೇವಸ್ಥಾನ ಹೊಸ್ದಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಗೈಸ್ ದೇವಸ್ಥಾನ ಅಂತೂ. ನಮ್ಮೂರಿಗಂತೂ ಇವಾಗ ಹೈಲೈಟ್ ದೇವಸ್ಥಾನ, ತುಂಬ ಚೆನ್ನಾಗಿರೋದು ಅಂದರೆ ಇದೇ ತವರೂರಲ್ಲಿ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ನಾವು ಮಾರಮ್ಮನ ತುಂಬಾ ನಂಬುತ್ತೀವಿ ಅಂಥದ್ದು ನಮ್ಮ ತವರೂರಲ್ಲೂ ಮಾರಮ್ಮ ದೇವಸ್ಥಾನ ಅನ್ನೋದೊಂದು ಆಯಿತು. ನಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಂಗ್ಳೂರಿಗೆ ಹೊರಡಬೇಕು. ನೋಡಿ ಮನೆಗೆ ಬಂದ ತಕ್ಷಣ ಎಲ್ಲ ಪ್ಯಾಕಿಂಗ್ ಎಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕೆ ಮೊದಲೇ ಮಾಡಿದ್ರು ಅಮ್ಮ. ಇನ್ನು ಬಂದ ತಕ್ಷಣ ಎಲ್ಲ ಬ್ಯಾ ಕಾರಲ್ಲಿ ಇಟ್ಕೊಂಡ್ಬಿಟ್ಟು ರೆಡಿ ಆಗಿದ್ದೀವಿ ಹೋಗೋಕ್ಕೆ. ಅಣ್ಣ ಬಂದುಬಿಟ್ಟು ಬೈಕಲ್ಲಿ ಬರ್ತಾನೆ. ಅಣ್ಣ ಫ್ರೈಡೇ ನೈಟು ಆಫೀಸಿಂದ ಡೈರೆಕ್ಟಾಗಿ ಊರಿಗೆ ಬಂದುಬಿಟ್ಟಿದ್ದ. ಇವಾಗ ನಾವೂ ಕಾರಲ್ಲಿನ ಹೋಗ್ತಾ ಇದ್ದೀವಿ. ಅಣ್ಣ ಬೈಕಲ್ಲಿ ಬಂದು ನಾವು ಕಾರಲ್ಲಿ ಹೋಗ್ತೀವಿ. ಹೋಗೋ ದಾರಿಯಲ್ಲೇ ನಮ್ಮ ತೋಟ ಬರುತ್ತೆ. ಅಮ್ಮ ಫ್ರೆಶ್ ಆಗಿ ಇಲ್ಲಿ ಕೊತ್ತಂಬರಿ ಕಿತ್ಕೊಂಬರೋಣ ನಿಲ್ಲಿಸಿ ಅಂತ ಹೇಳಿದ್ರು. ತೋಟದ ಹತ್ರ ನಿಲ್ಲಿಸ್ಬಿಟ್ಟು ಇದೆಲ್ಲ ನಮ್ಮದೇ ಹೊಲ, ಕೊತ್ತಂಬರಿ ಕಿತ್ಕೊಂಡು ಬಂದರು. ನಮ್ಮ ಚೆಸ್ಸಿ ಕೊತ್ತಂಬರಿ ಡ್ರಿಪ್ ಪೈಪ್ ಹಾಕಿದರೆ ಎಲ್ಲ ನೀಟಲ್ಲಿ ನೀರಲ್ಲಿ ಆಡಬೇಕು ಅಂತ ಹೇಳ್ಬಿಟ್ಟು ನೋಡಿ ಯಾವ ಥರ ಆಟ ಆಡ್ತಾಯಿಲ್ಲ. ಬಾಬಾ ಅಂದರೂ ಬರ್ತಾಯಿಲ್ಲ. ಇನ್ನು ಹೋಗೋ ದಾರಿಯಲ್ಲೇ ಮೋನುಷನು ಪಿಕಪ್ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟ್ ಇನ್ನು ಬೆಂಗಳೂರಿಗೆ ಹೋಗೋದು.
ಫ್ರೆಂಡ್ಸ್, ಈಗ ತಾನೇ ಮನೆಗೆ ಬಂದ್ವಿ. ಬೆಳಗ್ಗೆ ಏಯ್ಟ್ ತರ್ಟಿಗೆ ಹೋಗಿದ್ದು, ಎಲ್ಲ ಸುತ್ತಾಡ್ಕೊಂಬರೋಷ್ಟೊತ್ತಿಗೆ ಮತ್ತೆ ಇವಾಗ ನೈಟು ಏಯ್ಟ್ ಓ ಕ್ಲಾಕ್ ಆಗಿದೆ. ತುಂಬ ಸುಸ್ತಾಗಿದೆ ಗೈಸ್. ದೇವಸ್ಥಾನಗಳಿಗೆ ನಮ್ಮ ಹಸ್ಬೆಂಡ್ ಅವ್ರ ಊರಿಗೆ ಹೋಗಿದ್ವಿ, ಹೂನ್ವರಲ್ಲಿಗೆ, ಮತ್ತು ಪುಟ್ಪರ್ತಿಗೆ ಅಮ್ಮ ಮನೆಗೆ ಹೋಗಿ ಅಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿ ಮಾರಮ್ಮ ಟೆಂಪಲ್ ಹೊಸದಾಗೆ ಇನಾಗ್ರೇಷನ್ ಮಾಡಿದ್ದಾರೆ, ಬಟ್ ನಾವು ಅವಾಗ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಹೆಂಗೂ ಹೋಗಿದ್ನಲ್ಲ ಪೂಜೆ ಮಾಡ್ಕೊಂಬರೋಣ ಅಂತ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬಂದ್ವಿ. ಇನ್ನು ಅಮ್ಮ ಅರ್ಶಿನ ಕುಂಕುಮ ಕೊಟ್ಟರು, ತೊಗೊಂಬಿಟ್ಟು ಇವಾಗ ನೆಕ್ಸ್ಟು ಹಂಗೆ ಅಮ್ಮನ್ನು ಜೊತೆ ಕರ್ಕೊಂಬಂದಿದ್ದೀನಿ ಬೆಂಗಳೂರಿಗೆ. ನಾಳೆ ನಮ್ಮ ಮನೆಯಲ್ಲಿ ಫಂಕ್ಷನ್ ಇದೆ. ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲೆಲ್ಲ ನಮ್ಮ ಅತ್ತೆ ಅವ್ರ ಮನೆಯಲ್ಲಿ ನಮ್ಮ ಭಾವದ ನಾಳೆ ಎಂಗೇಜ್ಮೆಂಟು. ಅದಕ್ಕೆ ನಮ್ಮ ನಾಳೆ ಇನ್ನೇನಕ್ಕೆ ಬರೋದು, ಇವತ್ತೇ ಕರ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟೆ. ತುಂಬ ಸುಸ್ತಾಗ್ತಾಯಿದೆ ಗೈಸ್. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.